Hello, hi, welcome back to my channel. ಇವತ್ತಿನ ಲಾಗ್ ಬಂದುಬಿಟ್ಟು ಇವತ್ತು ಕಿಚನ್ ಟಿಪ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡೋಣ ಬನ್ನಿ. ಬಿಸ್ಕೆಟ್ಸ್ ಇರುತ್ತಲ್ಲ, ಅದು ಬಿಸ್ಕೆಟ್ಸು ಸ್ವಲ್ಪ ದಿನಕ್ಕೆ ಮೆತ್ತಗಾಗೋಗ್ಬಿಡು ಇರುತ್ತೆ. ನಾವು ಈ ಥರ ಮಾಡಿದ್ರೆ ಒಂದು ಬಾಕ್ಸಲ್ಲಿ ಸ್ವಲ್ಪ ರೈಸ್ ಹಾಕ್ಬಿಟ್ಟು ಅದ್ರ ಮೇಲೆ ಬಿಸ್ಕೆಟ್ಸ್ ಇಟ್ಟರೆ ಅದು ತೇವ ಅಂಶ ಏನಾದರೂ ಇದ್ದರೆ ಅಕ್ಕಿ ಎಳ್ಕೊಳ್ಳುತ್ತೆ. ಆವಾಗ ಬಿಸ್ಕೆಟು ಮೆತ್ತಗಾಗೋದಿಲ್ಲ, ಕ್ರಿಸ್ಪಿನೆಸ್ ಇರುತ್ತೆ. ಮತ್ತು ಸೆಕೆಂಡ್ ಟಿಪ್ ಬಂದುಬಿಟ್ಟು ತೊಗರಿಬೇಳೆ ಇರುತ್ತಲ್ಲ, ತೊಗರಿಬೇಳೆ ಸ್ವಲ್ಪ ದಿನ ಆದಮೇಲೆ ಅದರಲ್ಲಿ ಬ್ಲ್ಯಾಕ್ ಕಲರ್ದು ಹುಳ ಆಗಿಬಿಡುತ್ತೆ. ಸೊ ಮೆಣಸಿನ್ಕಾಯಿ ಹಾಕಿದ್ರೆ ಅದು ಘಾಟಿಗೆ ಹುಳ ಏನು ಸೇರಿಕೊಳ್ಳಲ್ಲ. ಮತ್ತು ಚಪಾತಿ ಹಿಟ್ಟಿರುತ್ತಲ್ಲ, ಅದರಲ್ಲಿ ಪಲಾವ್ ಎಲೆ ಹಾಕಿದ್ರೆ ಅದು ಕೂಡ ಗೂಡು ಆ ಥರ ಏನು ಕಟ್ದಾಗೆ ಚೆನ್ನಾಗಿರುತ್ತೆ. ಮತ್ತು ಟಿಪ್ ನಂಬರ್ 4 ಬಂದುಬಿಟ್ಟು ಈ ಥರ ಬೇಳೆಗಳೆಲ್ಲನೂ ನೋಡಿ, ತೊಗರಿಬೇಳೆ, ಮೈಸೂರ್ದು ಬೇಳೆ, ರೆಡ್ ಗ್ರಾಮು ಮತ್ತು ಹೆಸ್ರು ಕಾಳು ಬ್ಲ್ಯಾಕು ಮತ್ತು ಗ್ರೀನ್ ಕಲರ್ ಇರುತ್ತಲ್ಲ, ಅದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಬಿಟ್ಟು ಇಟ್ಕೊಂಡ್ರೆ ನಾವೇನಾದರೂ ಪಪ್ಪು ಆ ಥರ ಕರ್ರಿಗೆಲ್ಲ ಯೂಸ್ ಮಾಡಬೇಕಾದ್ರೆ ಪ್ರೋಟೀನ್ಸು ವಿಟಮಿನ್ಸ್ ಎಲ್ಲ ಮಿಕ್ಸ್ ಆಗಿರುತ್ತೆ. ಸೊ ಹೆಲ್ತ್ ಕೂಡ ತುಂಬಾ ಒಳ್ಳೆಯದು. ಈ ಥರ ನಾವು ಮಾಡಿಕೊಂಡ್ರೆ ಕುಕ್ಕಿಂಗ್ ಕೂಡ ತುಂಬ ಬೇಗನೆ ಆಗುತ್ತೆ, ಏನೂ ಬೋರ್ ಅನಿಸೋದಿಲ್ಲ. ಮತ್ತು ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ, ವಾಟರ್ ಬಾಟಿಲ್ ಇರುತ್ತಲ್ಲ, ವಾಟರ್ ಬಾಟಿಲ್ ಮೇಲೆಗಡೆ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಬಿಟ್ಟು ಈ ಥರ ಹಾಕ್ಕೊಂಡ್ರೆ ಏನು ಚೆಲ್ಲೋದಿಲ್ಲ ಕಾಳುಗಳೆಲ್ಲ.
ಕೆಳಗೆ.
ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಸಾಲ್ಟ್ ಇರುತ್ತಲ್ಲ, ನಾವು ಬಾಕ್ಸಲ್ಲಿ ಹಾಕಿಟ್ರೆ ಅದು ನೀರು ನೀರು ಥರ ಆಗೋಗ್ಬಿಡುತ್ತೆ ಸ್ವಲ್ಪ ದಿನಕ್ಕೆ. ಸ್ವಲ್ಪ ಇದನ್ನು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ಅದನ್ನು ತಣ್ಣಗಾಗೋಕೆ ಬಿಟ್ಟು ಆಮೇಲೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಏನೂ ಆಗೋದಿಲ್ಲ, ಅದು ಡ್ರೈ ಡ್ರೈ ಆಗಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಮಗೆಲ್ಲನೂ ಬೆಳ್ಳುಳ್ಳಿ ಸುಲಿಯೋದೇ ಒಂದು ದೊಡ್ಡ ತಲೆನೋವು ಆಗೋಗ್ಬಿಟ್ಟಿರುತ್ತೆ. ಅದು ಸುಲಿದ ಮೇಲೆ ಕೂಡ ಕೈಯೆಲ್ಲ ವಾಸನೆ ಬರ್ತಾ ಇರುತ್ತಲ್ವ. ಒಂದು ಬೌಲಲ್ಲಿ ಸ್ವಲ್ಪ ಹಾಟ್ ವಾಟರ್ ತೊಗೊಂಬಿಟ್ಟು ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಈವ್ನಿಂಗ್ ಟೈಮಲ್ಲಿ ನಾವು ಸೀರಿಯಲ್ಸ್ ಏನಾದರೂ ನೋಡ್ತಾ ಇರ್ತೀವಲ್ಲ, ಆವಾಗ ಎಲ್ಲ ಸುಲ್ಕೊಂಡ್ಬಿಟ್ರೆ ನಾವು ಕುಕ್ಕಿಂಗ್ ಮಾಡಬೇಕಾದ್ರೆ ಅದು ಕೂಡ ನಾವು ಆ ಟೈಮಲ್ಲಿ ಸುಲ್ಕೋಬೇಕಾಗಿರೋ ಅವಶ್ಯಕತೆ ಇರಲ್ಲ, ತುಂಬ ಈಸಿಯಾಗಿ ಆಗೋಗ್ಬಿಟ್ಟಿರುತ್ತೆ. ಮತ್ತು ಇಲ್ಲಿ ನಾನು ಬಂದುಬಿಟ್ಟು ಏನು ಮಾಡ್ತಿದ್ದೀನಿ ಅಂದರೆ, ಸ್ವಲ್ಪ ಅದು ಇರುತ್ತಲ್ಲ ಐರನ್ದು, ಸ್ವಲ್ಪ ಅದನ್ನು ಬಿಸಿ ಮಾಡಿಬಿಟ್ಟು ಇದು ವಾಟರ್ ಬಾಟಿಲು ಇರುತ್ತಲ್ಲ ನಾನು ಹಿಂದೆಗಡೆ ಕಟ್ ಮಾಡಿರೋದು, ಅದಕ್ಕೆ ಹೋಲ್ ಮಾಡ್ಕೊಬಿಟ್ಟು ಸಿಂಕ್ ಹತ್ರ ಇಟ್ಕೊಳ್ತೀನಿ.
ಸಿಂಕ್ ಹತ್ರ ಇಟ್ಕೊಂಡ್ಬಿಟ್ಟು ಸಿಂಕಲ್ಲೆಲ್ಲ ಇರೋದು ವೇಸ್ಟ್ ಇರುತ್ತಲ್ಲ, ಅದನ್ನೆಲ್ಲನೂ ಈ ಥರ ಹಾಕ್ಕೊಂಡ್ಬಿಟ್ರೆ ಅದು ನೀರೆಲ್ಲ ಕೆಳಗೆ ಬರುತ್ತೆ. ಅದು ವೇಸ್ಟ್ ಅನ್ನೋದು ಮಾತ್ರ ಅದರಲ್ಲೇ ಉಳ್ದೋಗ್ಬಿಟ್ಟಿರುತ್ತಲ್ಲ. ಸೊ ನೋಡಿ, ಅದು ಇಕ್ಕಿದೆ, ಬಟ್ ಬಿದ್ದೋಯ್ತು. ಮತ್ತು ಬೇರೆದು ಇಟ್ಟು ನೋಡಿದ್ದೀನಿ. ನೋಡಿ, ಈ ಥರ ಒಂದು ಸ್ಟ್ಯಾಪ್ಲರ್ದು ಬರುತ್ತಲ್ಲ, ಆ ಥರದ್ದು ಅಂಟಾಕ್ಬಿಟ್ಟು ನೀವು ಇಟ್ಕೊಳ್ಳಿ. ಇದು ತುಂಬ ಚೆನ್ನಾಗಿ ಟಿಪ್ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. ಮತ್ತು ಸಿಂಕು ನಾವು ಯಾವಾಗೂ ಯೂಸ್ ಮಾಡ್ತಾನೆ ಇರ್ತೀವಲ್ಲ, ಅದು ಸ್ವಲ್ಪ ಸ್ಮೆಲ್ ಆ ಥರ ಬರ್ತಾ ಇರುತ್ತೆ. ನಾವು ಏನು ಮಾಡಬೇಕಂದ್ರೆ, ಅದು ನೈಟ್ ನಾವು ಮಲಗಬೇಕಾದ್ರೆ ಈ ಥರ ಸ್ವಲ್ಪ ಕೆಟಲಲ್ಲಿ ಫುಲ್ ಹಾಟ್ ವಾಟರ್ನ ಬಿಸಿ ಮಾಡಿಬಿಟ್ಟು ಈ ಥರ ಸಿಂಕಿಗೆ ಹಾಕ್ಬಿಟ್ಟು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಉಪ್ಪು ಅದರಲ್ಲಿ ಹಾಕಿ ಒಂದು ನೈಟ್ ಫುಲ್ ಬಿಟ್ಬಿಟ್ರೆ ಅದು ಬ್ಯಾಡ್ ಸ್ಮೆಲ್ ಏನಾದರೂ ಇದ್ದರೂ ಹೋಗುತ್ತೆ, ಮತ್ತು ಏನಾದರೂ ಕಟ್ಕೊಂಡಿದ್ರೂ ಕೂಡ ಹೋಗ್ಬಿಟ್ಟಿರುತ್ತೆ, ಸಿಂಕು ಕ್ಲೀನ್ ಆಗುತ್ತೆ. ಮತ್ತು ನೆಕ್ಸ್ಟ್ ಆವಾಗಲೇ ನಿಮಗೆ ಇದು ಬೆಳ್ಳುಳ್ಳಿ ತೋರಿಸಿದ್ನಲ್ಲ, ನೋಡಿ ಎಷ್ಟು ಈಸಿಯಾಗಿ ಬಂದುಬಿಟ್ಟಿರುತ್ತೋ ಸಿಪ್ಪೆ ಎಲ್ಲನೂ, ಎಷ್ಟು ಬೇಗ ತೆಗೆದಾಕ್ಬೋದು. ಕೈ ಕೂಡ ಸ್ಮೆಲ್ ಬರೋದಿಲ್ಲ ಏನೂ. ಒಂದು ಸಲ ಟ್ರೈ ಮಾಡಿ ನೋಡಿ, ಈ ಟಿಪ್ಪು ತುಂಬಾ ಉಪಯೋಗ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ಟಿಪ್ಪು ಬಂದುಬಿಟ್ಟು, ನಾವು ಟೊಮೆಟೊಸ್ ಕಟ್ ಮಾಡಬೇಕಾದ್ರೆ ಈ ಥರ ನೈಫಲ್ಲಿ ಕಟ್ ಮಾಡಬೇಕಾದ್ರೆ ಅದು ರಸ ಎಲ್ಲನೂ ಅಲ್ಲೇ ಚೆಲ್ಲೋಗ್ಬಿಟ್ಟಿರುತ್ತೆ. ನಮಗೆ ಕರ್ರಿಗೇನು ಯೂಸೇ ಆಗೋದಿಲ್ಲ. ಹಾಫ್ ಇಲ್ಲಿ ಚೆಲ್ಲೋದ್ರೆ ಹಾಫ್ ಕರ್ರಿಗೆ ಬರುತ್ತೆ. ನೋಡಿ, ನಾನಿವಾಗ ಕಟ್ ಮಾಡಿ ನಿಮಗೆ ಎರಡು ಡಿಫ್ರೆನ್ಸ್ ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಚಾಕು ಬರುತ್ತಲ್ಲ ಮುಂದೆಗಡೆ ಜಿಗ್ಜಾಗ್ ಶೇಪಲ್ಲಿ, ಅದರಲ್ಲಿ ಕಟ್ ಮಾಡಿ ನೋಡಿ, ಅದರಲ್ಲಿ ಸ್ವಲ್ಪನೂ ರಸ ಅನ್ನೋದು ಆಚೆನೇ ಬರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಬೇಕಾದರೆ ನೋಡಿ, ನಾನು ಎರಡೂ ತೆಗೆದ್ಬಿಟ್ಟು ತೋರಿಸ್ತೀನಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನೋಡಿ, ಇದರಲ್ಲಿ ತುಂಬ ರಸ ಬಂದಿದೆ, ಬಟ್ ಇದರಲ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ, ಎಷ್ಟು ಸಾಫ್ಟಾಗಿ ಕಟ್ಟಾಗಿದೆ. ಜ್ಯೂಸಿ ಜ್ಯೂಸಿ ಥರ ಏನೂ ಬಂದಿಲ್ಲ. ಅದು ನೋಡಿ ರಫ್ ಇದರಲ್ಲಿದೆ, ಜ್ಯೂಸ್ ಅನ್ನೋದೆಲ್ಲ ಆಚೆಗಡೆ ಬಂದುಬಿಟ್ಟಿದೆ. ಸೊ ಅದಕ್ಕೆ ಈ ಥರ ಚಾಕುವನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಡೈಲಿ ಯೂಸ್ ಮಾಡಬೇಕಾದ್ರೆ ಲೈಟರ್ ಇರುತ್ತಲ್ಲ, ಅಟ್ಲೀಸ್ಟ್ ವೀಕ್ಲಿ ಟ್ವೈಸ್ ಆದ್ರೂ ನಾವು ಈ ಥರ ಲೈಟ್, ನಾವು ಹ್ಯಾಂಡ್ ವಾಶ್ ಮಾಡಬೇಕಾದ್ರೆ ಲಿಕ್ವಿಡ್ ಯೂಸ್ ಮಾಡ್ತೀವಿ ನೋಡಿ, ಅದನ್ನೇ ಹಾಕ್ಬಿಟ್ಟು ಸ್ವಲ್ಪ ಆ ಥರ ಎಲ್ಲ ಒರೆಸ್ಬಿಟ್ರೆ ನೀಟಾಗಿ, ಮತ್ತು ಟಿಶ್ಯೂ ಅಲ್ಲಿ ಆ ಥರ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಲೈಟರ್ ಅನ್ನೋದು ಕ್ಲೀನಾಗಿರುತ್ತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇಲ್ಲಾಂದರೆ ಅದು ಆಯಿಲ್ ಎಲ್ಲನೂ ಅದೇ ಥರ ಬಿದ್ದುಬಿಟ್ಟಿರುತ್ತೆ. ಸೊ ನೋಡೋದಕ್ಕೆ ಅಷ್ಟೊಂದೆಲ್ಲ ಚೆನ್ನಾಗಿರಲ್ಲ.
ಸೊ ಈ ಥರ ವೀಕ್ಲಿ ಟ್ವೈಸ್ ಕ್ಲೀನ್ ಮಾಡಿಕೊಂಡ್ರು ಜಸ್ಟ್ 2 ಮಿನಿಟ್ಸ್ ಕೆಲಸ. ಏನಾದರೂ ನಾವು ಗ್ಯಾಸ್ ಮೇಲೆ ಇಟ್ಟಾಗ ಜಸ್ಟ್ ಈ ಥರ ಕ್ಲೀನ್ ಮಾಡ್ಕೊಂಡ್ರು ಆಗಿಬಿಟ್ಟಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ ಇವಾಗ. ಆವಾಗಲೇ ನೋಡೋದಕ್ಕೆ ಆಯಿಲೆಲ್ಲ ಬಿದ್ದುಬಿಟ್ಟು ಗಲೀಜಾಗಿತ್ತು. ಮತ್ತು ನೆಕ್ಸ್ಟ್ ಟಿಪ್ಪು ಬಂದುಬಿಟ್ಟು ನಿಮಗೆ ಈ ಥರ ನಾವು ಕುಕ್ಕಿಂಗ್ ಏನಾದರೂ ಮಾಡಬೇಕಾದ್ರೆ ನಾವು ಪ್ಲೇಟ್ಸು ಎಲ್ಲ ತೆಗೆದ್ಬಿಟ್ಟು ಅದು ತಂದುಬಿಟ್ಟು ಗ್ಯಾಸ್ ಮೇಲೆ ಹಂಗೆ ಇಟ್ಬಿಡ್ತೀವಿ. ಅವಾಗ ಫುಲ್ಲು ಗ್ಯಾಸ್ ಎಲ್ಲ ಗಲೀಜಾಗೋಗ್ಬಿಟ್ಟಿರುತ್ತೆ. ಸೊ ಆ ಥರ ಮಾಡಿದಾಗೆ ಒಂದು ಪ್ಲೇಟ್ ಇಕ್ಕೊಂಬಿಟ್ಟು ಆ ಸ್ಪೂನ್ಸ್ ಎಲ್ಲನೂ ಆ ಪ್ಲೇಟ್ ಮೇಲೆ ಇಟ್ಟರೆ ನಾವು ಪ್ಲೇಟ್ ಒಂದೇ ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಗ್ಯಾಸ್ ಫುಲ್ಲು ಗಲೀಜಾಗೋಗ್ಬಿಡುತ್ತೆ. ಮತ್ತು ನಾವು ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿರುತ್ತೆ. ನೆಕ್ಸ್ಟು ನಾವು ಒಗ್ಗರಣೆ ಮಾಡಬೇಕಾದ್ರೆ ಈ ಥರ ಎಲ್ಲ ಹಾಕೋಗಿದ್ಮೇಲೆ ತುಂಬ ಎಲ್ಲ ಚಿಡಿತಾ ಇರುತ್ತೆ ಗ್ಯಾಸ್ ಫುಲ್ಲು, ಕೌಂಟರ್ ಟಾಪ್ ಎಲ್ಲ ಗಲೀಜಾಗಿ ಹೋಗ್ಬಿಟ್ಟಿರುತ್ತೆ. ಸೊ ನಾವು ಈ ಥರ ಒಂದು ಪ್ಲೇಟ್ ಹಾಕ್ಬಿಟ್ರೆ ಅದು ಎಲ್ಲ ಪ್ಲೇಟಿಗೆ ಅಂಟ್ಕೊಬಿಟ್ಟಿರುತ್ತೆ. ಸೊ ನಾವು ಆವಾಗ ಅದೊಂದಿಷ್ಟು ಕ್ಲೀನ್ ಮಾಡ್ಕೊಂಡ್ರೆ ಆಗಿಬಿಟ್ಟಿರುತ್ತೆ. ಮತ್ತು ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನುಗ್ಗೆಕಾಯಿ ನಾವು ಎಷ್ಟು ದಿನ ಆದರೂ ಫ್ರೆಶ್ಶಾಗಿ ಯಾವ ಥರ ಇಟ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚಿಕ್ಕ ಚಿಕ್ಕದಾಗಿ ವಾಶ್ ಮಾಡಬೇಕು ಫಸ್ಟು. ವಾಶ್ ಮಾಡಿದ್ದೆಲ್ಲ ಆದಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದ ಕಟ್ ಮಾಡ್ಕೊಂಬಿಟ್ಟು ಒಂದು ಬಾಕ್ಸ್ ತಗೊಂಡು ಒಂದು ಬಾಕ್ಸಲ್ಲಿ ಕೆಳಗಡೆ ಟಿಶ್ಯೂ ಹಾಕಿ ಮತ್ತು ಅದರೊಳಗೆ ನುಗ್ಗೆಕಾಯಿ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಟಿಶ್ಯೂ ಹಾಕಿ ಬಾಕ್ಸನ್ನು ಕ್ಲೋಸ್ ಮಾಡಿಬಿಟ್ರೆ ಎಷ್ಟು ದಿನ ಆದರೂ ನುಗ್ಗೆಕಾಯಿ ಫ್ರೆಶ್ ಆಗಿರುತ್ತೆ, ಏನೂ ಆಗೋದಿಲ್ಲ. ಇದು ಬೇಕಾದರೆ ನಿಮಗೆ ಈ ಟಿಪ್ ತುಂಬಾ ಯೂಸ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ. ಅದನ್ನು ತೊಗೊಂಡೋಗ್ಬಿಟ್ಟು ನಾರ್ಮಲ್ ಫ್ರಿಡ್ಜ್ ಇರುತ್ತಲ್ಲ, ಡೀಪ್ ಫ್ರಿಡ್ಜ್ ಆಗದಾಗೆ ನಾರ್ಮಲ್ ಫ್ರಿಡ್ಜಲ್ಲಿಟ್ರೂ ತುಂಬ ಫ್ರೆಶ್ ಆಗಿರುತ್ತೆ, ಎಷ್ಟು ದಿನ ಆದರೂ ಹಾಳಾಗೋದಿಲ್ಲ. ಮತ್ತು ನೆಕ್ಸ್ಟ್ ಟಿಪ್ಪು ಬಂದುಬಿಟ್ಟು ನಾನು ಊರಿಂದ ಬರಬೇಕಾದ್ರೆ ತುಂಬಾ ಕರ್ಬೇವಿನ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೆ. ಸೊ ನಾನು ಆ ಕರ್ಬೇವಿನ ಸೊಪ್ಪೆಲ್ಲನೂ ಇದೇ ಥರ ಸ್ಟೋರ್ ಮಾಡ್ಕೊಳ್ತೀನಿ. ನೋಡಿ, ನಾನು ಕರ್ಬೇವಿನ ಸೊಪ್ಪು ವಾಶ್ ಮಾಡಿ ಆರಿಕೊಂಡಿದ್ದೆಲ್ಲ ಆದಮೇಲೆ ಈ ಥರ ಒಂದು ಬಾಕ್ಸಲ್ಲಿ ಟಿಶ್ಯೂ ಹಾಕಿ ಕೆಳಗಡೆ ಅದ್ರ ಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ಮತ್ತು ಟಿಶ್ಯೂ ಹಾಕಿಬಿಟ್ಟು ಟೈಟಾಗಿ ಕ್ಲೋಸ್ ಮಾಡಿ ಇಟ್ಕೊತೀನಿ. ಏನು 1 ಮಂತ್ ಆದ್ರೂ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅವಾಗವಾಗ ನಾವು ಓಪನ್ ಮಾಡಿಬಿಟ್ಟು ಏನಾದರೂ ಎಳೆಯದ ಎಲೆ ಇರುತ್ತಲ್ಲ ಆ ಥರದ್ದೆಲ್ಲ ತೆಗ್ದಾಕ್ಬಿಡಬೇಕು.
ನೆಕ್ಸ್ಟು ಟಿಪ್ಪು ಬಂದುಬಿಟ್ಟು, ನಾವು ಸ್ವಿಗ್ಗಿ, ಝೊಮ್ಯಾಟೊ ಅಲ್ಲಿ ಈ ಥರ ಏನಾದರೂ ಪಿಜ್ಜಾ ಥರ ಬುಕ್ ಮಾಡಿದರೆ ಈ ಥರ ಸೀಡ್ಸು, ಚಿಲ್ಲಿ ಫ್ಲೇಕ್ಸು ಆ ಥರ ಬರ್ತಾ ಇರುತ್ತೆ. ನಾವು ಹೆಚ್ಚಾಗಿರೋದನ್ನ ಒಂದು ಈ ಥರ ಬಾಕ್ಸ್ ಮಾಡಿಕೊಂಡು ಅದರಲ್ಲಿ ಹಾಕ್ಕೊಂಡ್ರೆ ನಮಗೆ ಯಾವಾಗಾದರೂ ಯೂಸ್ ಆಗ್ತಾ ಇರ್ತಾವೆ ಅವೆಲ್ಲ. ನೆಕ್ಸ್ಟ್ ಟಿಪ್ಪು ಬಂದುಬಿಟ್ಟು, ಈ ಥರ ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ಡ್ರೈ ಫ್ರೂಟ್ಸ್ನೆಲ್ಲನೂ ಒಂದು ಟ್ರೇಯಲ್ಲಿ ನಾವು ಆರ್ಗನೈಸ್ ಮಾಡಿಕೊಂಡ್ರೆ ನಮಗೆಲ್ಲ ಏನಾದರೂ ಡ್ರೈ ಫ್ರೂಟ್ಸ್ ನೆನೆ ಹಾಕಬೇಕಾದ್ರೂ ಒಂದೇ ಸಲ ಎಲ್ಲ ಸಿಕ್ಬಿಡಿರುತ್ತೆ. ಈ ಥರ ಒಂದು ಡ್ರೈ ಫ್ರೂಟ್ಸ್ಗೆ ಅಂತಲೇ ಒಂದು ಟ್ರೇ ಮಾಡ್ಕೊಳ್ಳಿ. ಮತ್ತು ಫ್ರೂಟ್ಸ್ ಎಲ್ಲ ತಂದಿರ್ತೀವಿ,
ಈ ಥರ ಫ್ರೂಟ್ಸ್ ಎಲ್ಲನೂ ಒಂದು ಇದರಲ್ಲಿ ಆರ್ಗನೈಸ್ ಮಾಡ್ಕೋಬೋದು. Thank you for watching. Bye bye.